Hello friends, welcome to my channel serial Samachara. ಇದ್ದಕ್ಕಿದ್ದಂತೆ ಶೂಟಿಂಗ್ ಕ್ಯಾನ್ಸಲ್ ಆಯಿತು ಅಂದರೆ ಅತ್ತೆಗೆ ಅರ್ಥ ಮಾಡಿಸುವ ಅಗತ್ಯವಿಲ್ಲ. ಲಕ್ಷ್ಮೀ ನಿವಾಸ ಚಂದನ ಹೀಗೆ ಹೇಳಿದ್ದೇಕೆ? ಶ್ರಾವಣಿ ಸುಬ್ರಹ್ಮಣ್ಯ ಮದುವೆ ಸಂಭ್ರಮದಲ್ಲಿ ಕಾಣಿಸಿಕೊಂಡ ಚಂದನ ಮತ್ತು ಲಲಿತಾಂಜಲಿ ಅತ್ತೆ ಸೊಸೆ ಜೋಡಿ ನೋಡಿ ವೀಕ್ಷಕರು ಫುಲ್ ಫಿದಾ ಆಗಿದ್ದಾರೆ. ಜೀ ಕನ್ನಡ ವಾಹಿನಿಯಲ್ಲಿ ಶ್ರಾವಣಿ ಸುಬ್ರಹ್ಮಣ್ಯ ಮದುವೆ ಸಂಭ್ರಮ ಕಾರ್ಯಕ್ರಮದ ಅದ್ಧೂರಿಯಾಗಿ ನಡೆಯುತ್ತಿದೆ. ಈ ಸಂಭ್ರಮಕ್ಕೆ ವಿಶೇಷ ಅತಿಥಿಗಳಾಗಿ ಲಕ್ಷ್ಮೀ ನಿವಾಸ ಚಂದನ ಮತ್ತು ಅವರ ನಿಜ ಜೀವನದ ಅತ್ತೆ ನಟಿ ಲಲಿತಾಂಜಲಿ ಆಗಮಿಸಿದ್ದಾರೆ. ಇಬ್ಬರು ಒಂದೇ ರೀತಿ ಸೀರೆ, ಒಂದೇ ರೀತಿ ಮೇಕಪ್ ಮಾಡಿಕೊಂಡಿದ್ದ ಕಾರಣ ಇವರು ಅಕ್ಕ ತಂಗಿ ಎಂದು ಆಂಕರ್ ಅಕುಲ್ ಬಾಲಾಜಿ ಹೇಳಿದ್ದಾರೆ. ಅತ್ತೆ ಸೊಸೆ ಮತ್ತು ಫ್ರೆಂಡ್ಸ್ಗಿಂತ ನಾವು ತಾಯಿ ಮಗಳು ಎಂದು ಲಲಿತಾಂಜಲಿ ಹೇಳುತ್ತಾರೆ. ಒಂಬತ್ತರ ಶತಕದಲ್ಲಿ ಕನ್ನಡ ಚಿತ್ರರಂಗದ ಬಹು ಬೇಡಿಕೆಯ ನಟಿಯಾಗಿದ್ದ ಲಲಿತಾಂಜಲಿ ಮೂವತ್ತು ವರ್ಷಗಳ ಜರ್ನಿಯನ್ನು ಪೂರೈಸಿದ್ದಾರೆ. ನಾನು ದೊಡ್ಡ ಪರದೆ ಮೂಲಕವೇ ಲಾಂಚ್ ಆಗಿದ್ದು. ಮೊದಲ ಸಿನಿಮಾ ರಾಘವೇಂದ್ರ ರಾಜ್ಕುಮಾರ್ ಅವರ ಜೊತೆ ಚಿರಂಜೀವಿ ಸುಧಾಕರ್ ಅಂತ, ಅದಾದ ಬಳಿ ನಂಜುಂಡಿ ಕಲ್ಯಾಣ ಸಿನಿಮಾ ಎಂದು ಲಲಿತಾಂಜಲಿ ಮಾತನಾಡಿದ್ದಾರೆ. ಕಲಾವಿದರ ಕುಟುಂಬಕ್ಕೆ ಮದುವೆ ಆಗುತ್ತೀನಿ ಎಂದು ನಾನು ನಿರೀಕ್ಷೆ ಮಾಡಿರಲಿಲ್ಲ. ಮನೆಯಲ್ಲಿ ಹುಡುಕಲು ಶುರು ಮಾಡಿದಾಗ ಅದೇ ರೀತಿ ಫ್ಯಾಮಿಲಿ ಇಲ್ಲವಾದರೂ ಸಪೋರ್ಟ್ ಮಾಡುವಂಥ ಫ್ಯಾಮಿಲಿಗೆ ಹೋಗಬೇಕು ಅನ್ನೋದು ತಲೆಯಲ್ಲಿ ಇತ್ತು. ಆದರೆ ಈ ಫ್ಯಾಮಿಲಿ ಬೋನಸ್ ರೀತಿ ಸಿಕ್ಕಿಬಿಟ್ಟಿದೆ. ಅತ್ತೆಗೆ ಇಂಡಸ್ಟ್ರಿ ಬಗ್ಗೆ ಚೆನ್ನಾಗಿ ಗೊತ್ತಿರುವ ಕಾರಣ ನನಗೆ ಫುಲ್ ಸಪೋರ್ಟ್ ಇದೆ. ನಾನು ಮನೆಗೆ ಲೇಟಾಗಿ ಬರುತ್ತೀನಿ, ಶೂಟಿಂಗ್ ಇದ್ದಕ್ಕಿದ್ದಂತೆ ಕ್ಯಾನ್ಸಲ್ ಆಯಿತು ಅಥವಾ ಶೂಟಿಂಗ್ ಸ್ಕೆಡ್ಯೂಲ್ ಆಯಿತು ಅಂತ ಅರ್ಥ ಮಾಡಿಸುವ ಅಗತ್ಯ ಬರುವುದಿಲ್ಲ. ಅಯ್ಯೋ, ಸಿನಿಮಾ ಶೂಟಿಂಗ್ ಹೀಗೆ ಕಣೋ ಅಂತ ನನ್ನ ಅತ್ತೆ ನನ್ನ ಗಂಡನಿಗೆ ಹೇಳುತ್ತಾರೆ ಎಂದು ಅತ್ತೆ ಬಗ್ಗೆ ಚಂದನ ಹೆಮ್ಮೆಯಿಂದ ಮಾತನಾಡಿದ್ದಾರೆ. ಹಾಗೆ ಲಲಿತಾಂಜಲಿ ಅವರು ಮಾತನಾಡಿ, ಉದಯ್ ಅವರು ಇನ್ನಿಲ್ಲ, ಅವರ ಬಗ್ಗೆ ಒಂದು ಪದದಲ್ಲಿ ಮಾತನಾಡಲು ಆಗುವುದಿಲ್ಲ. ಅವರೆಂದರೆ ನನಗೆ ತುಂಬ ಇಷ್ಟ. ತುಂಬ ಒಳ್ಳೆಯ ಮನಸ್ಸು ಇರುವ ವ್ಯಕ್ತಿ, ತುಂಬ ಪ್ರೀತಿ ಮಾಡುವಂಥ ವ್ಯಕ್ತಿತ್ವ ಅವರದ್ದು. ಏಳು ಜನ್ಮ ಬಂದರೂ ನನಗೆ ಅಂಥ ಗಂಡ ಸಿಗುವುದಿಲ್ಲ. ಅವರನ್ನು ತುಂಬ ಮಿಸ್ ಮಾಡಿಕೊಳ್ಳುತ್ತಿದ್ದೇನೆ. ನನ್ನ ಮುಂದಿನ ಜನ್ಮದಲ್ಲೂ ಉದಯ್ ಗಂಡನಾಗಿ ಬರಬೇಕು ಎಂದು ಲಲಿತಾಂಜಲಿ ಭಾವುಕರಾಗಿದ್ದಾರೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ please like, share and subscribe ಮಾಡಿ.